ಹಿಂಗೆ ಮಾಡಿಲ್ಲ ಅಲ್ವಾ ನೀನು, ಅದನ್ನು ಮಾಡಿಲ್ಲ ಅಲ್ವಾ ಅಂತ ನಾನೇ ಕೇಳೋದು. ಯಾರೋ ಬಂದವರು ಎಷ್ಟೊತ್ತರು ಚೆನ್ನಾಗಿರ್ತದೆ ಸಣ್ಣ ಹುಡುಗರು ಹೆಂಗೋ ತನ ಕರ್ದಿಕ್ಕಿ ಅದೆಲ್ಲ ಮಾಡಿಕೆ ಎಲ್ಲ ಅಂಡ್ಯಾರು ಯಾರು ಅಂತ ಹೇಳೋದು. ಯಾರು ಅಂತ ಹೇಳೋದು ಇಷ್ಟೇ ಅಂತ.
ಬೇಡ ಬಿಡಿ, ಯಾಕೆ ಸುಮ್ಮನೆ?
ಯಾರ ಜೊತೆ ಮಾತಾಡಿದ ನಾನು?
ಸ್ಟಾಪ್ ಏನು ಮಾಡ್ತಾ ಇರ್ಬೇಡ. ಹಿಂಗೆಲ್ಲ ಕಾಮನ್ ಆಗಿ ಮಾತಾಡಿದ್ರು ಏನು ತೊಂದರೆ ಇಲ್ಲ. ನೀನು ಏನಕ್ಕೆ ಸ್ಟಾಪ್ ಮಾಡೋದು?
ಹಾಂ.
ಹಾಂ, ಇನ್ನೊಂದು 5 ಮಿನಿಟ್ಸ್ ರೆಡಿ ಆಯ್ತದೆ ಕಣಪ್ಪ, ಆಮೇಲೆ ತಿನ್ನು.
ನಾ ಈಗ ತಿನ್ನಲ್ಲ.
ಹಲೋ, ಹಾಯ್, ನಮಸ್ಕಾರ ಫ್ಯಾಮ್.
ಹಾಂ, ಏನೈತೆ ಇನ್ನು?
ಒಂದು ನಿಮಿಷ.
ಒಂದು ಅರ್ಧ ಗಂಟೆ ಆಟ.
ಬೇಡ, ಆಮೇಲಿಂದ ಹೋಗ್ವೆ.
ಈಗ ಮಮ್ಮಿ ಹೇಳ್ತಾರೆ ಕಸ ಗುಡ್ಸು ಅಂತ, ಕಸ ಗುಡ್ಸು.
ಆಫ್ ಮಾಡಿ ಸೈಡಲ್ಲಿ.
ಓಕೆ, ಹಾಂ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇವತ್ತಿನ ಒಂದು ಸಂಡೇ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಫುಲ್ಲು ಹಬ್ಬದ ವಸ್ತುಡುಕ್ ನಡೀತಾ ಇದ್ದೆ. ಮಂಗಳವಾರ ಬುಧವಾರ ಹಬ್ಬ ಇದ್ದಿದ್ದ ಕಾರಣ ಗುರುವಾರ ತಿನ್ನಂಗಿಲ್ಲ, ಶುಕ್ರವಾರ ತಿನ್ನಂಗಿಲ್ಲ, ಶನಿವಾರ ತಿನ್ನಂಗಿಲ್ಲ, ಮಾಡೇ ಇರಲಿಲ್ಲ. ಫೈನಲಿ ಸಂಡೇ ಬಂತು. ಸಂಡೇ ಸ್ಪೆಷಲ್ ನಾನ್ ವೆಜ್ ಎಲ್ಲ ರೆಡಿ ಆಗ್ತಾ ಇದೆ. ಒಂದು ರೌಂಡು ಊಟ ಕೂಡ ಆಯಿತು. ಊಟಕ್ಕೇನೆ ನಾನ್ ವೆಜ್ ಮಾಡ್ಕೊಂಡು ತಿಂದ್ವಿ. ಇವಾಗ ಮತ್ತೆ ಇಷ್ಟು ಮಾಡ್ತಾ ಇದ್ದೀವಿ. ಏನು ಸಂಡೇ ಸ್ಪೆಷಲ್ ಜೊತೆಗೆ ಏನಪ್ಪ ವಿಶೇಷ ಅಂತಂದರೆ, ಇವತ್ತು ನಮ್ಮ ನಾದಿನಿ ಬರ್ತಾ ಇದ್ದಾರೆ, ಊಟಕ್ಕೆ ಬರಳಿದ್ದೀವಿ. ಅಂದರೆ ನಮ್ಮ ಯಜಮಾನ್ರು ತಂಗಿ ಅವರು ರೇರು ಬರೋದು. ಹಿಂಸೆ ಮಾಡಿ ಅವ್ರ ಅಳಿಮಯ್ಯ ಕರೆಸ್ಕೊತವನೆ, ನನ್ನ ಮಗ ದೊಡ್ಡ ಮಗ ಬತ್ತೆ ಹೋಗುವೆ ಅಂತೆ ಅಂತ ಹೇಳಿ, ಅವನು ಅಷ್ಟು ಹಿಂಸೆ ಮಾಡೋನಲ್ಲ ಅಂತ ಹೇಳಿ ಬರ್ತಾ ಇದ್ದಾರೆ. ಅದು ಅಲ್ಲದೆ ಅವರು ನಾನ್ ವೆಜ್ಜನ್ನು ಕೂಡ ಏನು ಊಟ ಮಾಡಲ್ಲ, ಮಟನ್ ತಿನ್ನಲ್ಲ, ಮತ್ತು ಫಾರಂ ಕೋಳಿ ತಿನ್ನಲ್ಲ, ನಾಟಿ ಕೋಳಿ ಸಾಂಬಾರು ಮಾತ್ರ ಸ್ವಲ್ಪ ಊಟ ಮಾಡೋದು. ಹಂಗಾಗಿ ನಮ್ಮ ಯಜಮಾನ್ರು ತಂಗಿಗೋಸ್ಕರ ಹೋಗಿ ನಾಟಿ ಕೋಳಿ ಕಟ್ ಮಾಡಿಸ್ಕೊ ಬಂದಿದ್ದಾರೆ. ಅವ್ರಿಗೆ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ. ಅಣ್ಣಂಗೂ ಅಷ್ಟೇ, ನಮ್ಮ ನಾದಿನಿಗೂ ಅಷ್ಟೇ, ಇಬ್ರಿಗೂ ಕೂಡ ಹಾರ್ಟ್ ಪ್ರಾಬ್ಲಮ್, ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಅವರು ನಾನ್ ವೆಜ್ ಮಟನ್ ಎಲ್ಲ ಜಾಸ್ತಿ ತಿನ್ನುವಂಗಿಲ್ಲ. ಅದರಲ್ಲೂ ನಮ್ಮ ನಾದಿನಿ ಅಂತೂ ಮಟನ್ನು ಫಾರಂ ಕೋಳಿ ಎಲ್ಲ ಮುಟ್ಟೋದೇ ಇಲ್ಲ. ಸ್ವಲ್ಪ ತಿಂದರೆ ನಾಟಿ ಕೋಳಿ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಹೆವಿ ತಿಂತಾರೆ ಅಂತ ಹೇಳಲ್ಲ, ಏನೋ ಸ್ಮೂತಾಗಿ ಬೇಯಿಸಿರುವಂಥದ್ದು ಒಂದು ಪೀಸು ಎರಡು ಪೀಸು ಆ್ಯಂಡ್ ಲೈಟಾಗಿ ಸ್ವಲ್ಪ ಸಾಂಬಾರು ಹಾಕೊಂಡು ತಿಂತಾರೆ ಅಷ್ಟೇ, ಇನ್ನೇನೂ ತಿನ್ನಲ್ಲ. ಅದನ್ನಾದ್ರೂ ಮಾಡು, ಸ್ವಲ್ಪನೇ ತಿಂದರೂ ಪರವಾಗಿಲ್ಲ, ನಮಗೂ ಇದಲ್ವಾ, ಬೇಜಾರಾಗುತ್ತಲ್ವಾ ಊಟ ಮಾಡಲ್ಲ ಗಿಡಲ್ಲ ಅಂತ, ಅದಕ್ಕೆ ಸ್ವಲ್ಪನೇ ತಿಂದರೂ ಪರವಾಗಿಲ್ಲ ಮಾಡ್ಕೊಡೋಣ ಅಂತ ಹೇಳಿ ಹಿಂಸೆ ಮಾಡಿ ಬರೇಳಿರೋದು. ನಮಗೆ ಈಗ ಏನು ಆಷಾಢದಲ್ಲಿ ಉಪವಾಸ ಮಾಡ್ತೀವಲ್ಲ, ಆವಾಗಲೂ ಕೂಡ ನಾನ್ ವೆಜ್ಜಲ್ಲಿ ಇರಲಿಲ್ಲ. ಎಡೆ ಇಡೋ ದಿನ ಮಾತ್ರ ಬಂದು ಎಡೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ರಾತ್ರಿನೇ ಹೊಟ್ಟೋದ್ರು. ಇನ್ನು ಮಾರನೇ ಹೊಸ್ದುಡ್ಕಿಗೆ ಅಣ್ಣ ಮಗಳು ಮಗ ಅವರು ಅಷ್ಟೇ ಬಂದಿದ್ದು, ಅಕ್ಕ ಬಂದಿರಲಿಲ್ಲ. ಸೊ ಆವಾಗಲೂ ಬಂದಿರಲಿಲ್ವಲ್ಲ, ಬನ್ನಿ ಅಂತ ಹೇಳಿ ಹಿಂಸೆ ಮಾಡಿ ಕರೆದಿದ್ದು. ಈಗ ಗಣೇಶ ಹಬ್ಬದ ದಿನ ರಾತ್ರಿ ಟೈಮ್ ಬಂದಿದ್ರು ಅಳಿಮೈನ್ ನೋಡೋದಕ್ಕೆ. ರಾತ್ರಿ ಟೈಮ್ ಬಂದು ಆವಾಗಲೂ ಊಟ ಮಾಡಲಿಲ್ಲ, ಸ್ವಲ್ಪ ಹೊತ್ತು ಕೂತು ಮಾತಾಡಿಸ್ಕೊಂಡು ಹೋಯ್ತೀನಿ ಕಣವ ಅಂತ ಹೇಳಿ ಹೊಟ್ಟೋದ್ರು. ಅವತ್ತು ಹಂಗೆ ಹೋದ್ರಲ್ಲ ಅಂತ ಹೇಳಿ ಇವತ್ತು ಫೋರ್ಸ್ಫುಲ್ಲಿ ಕರೆದಿರೋದಕ್ಕೆ ಬರ್ತೀನಿ ಅಂತ ಒಪ್ಕೊಂಡವ್ರೆ. ಸೊ ಬರುವಷ್ಟರಲ್ಲಿ ಇವಾಗ ಅಲ್ಲಿ ಟೈಮ್ ಬಂದು 12:30. ಬರುವಷ್ಟರಲ್ಲಿ ನಾನು ಕಿಚನ್ ಕಂಪ್ಲೀಟಾಗಿ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಡ್ಬೇಕು. ಅಡುಗೆ ಮುಗಿಸಿ ಪಾತ್ರೆ ಐತೆ ವಾಶ್ ಬೇಷನಲ್ಲಿ, ಪಾತ್ರೆ ಎಲ್ಲ ತೊಳೆದು ಆ್ಯಂಡ್ ಇಷ್ಟು ಇಲ್ಲಿ ನೋಡಿ, ಸ್ವಲ್ಪ ಇಷ್ಟೊಂದು ಮೆಸ್ಸಿ ಮೆಸ್ಸಿಯಾಗಿದ್ದೀನಿ. ಎಲ್ಲನೂ ನೀಟಾಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬಿಟ್ರೆ ಅವ್ರು ಬಂದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕುತ್ಕೋಬೋದು ಅಂತ. ಏನಪ್ಪ, ಎಲ್ರಿಗೂ ಗೊತ್ತಿರೋದೇ, ತುಂಬ ಜನಕ್ಕೆ ಹೇಳಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ತಂದೆ ತಾಯಿ ಯಾರು ಇಲ್ಲದೆ ಇರೋ ಕಾರಣ, ಅಪ್ಪ ಅಮ್ಮ ಇದ್ದಿದ್ರೆ ಹೆಣ್ಮಕ್ಳುಗಳನ್ನ ಪ್ರೀತಿಸೋದು, ಹಾಗೆ ಅವ್ರನ್ನ ಕರೆಯೋದು, ಭಾವಿಸೋದು ಅದೆಲ್ಲ ಬೇರೆ ಥರನೇ ಇರುತ್ತೆ. ಬಟ್ ನಾನು ಹೇಳೋದೇನಪ್ಪ ಅಂದರೆ, ಅಟ್ಲೀಸ್ಟು ಅಣ್ಣ ಅತ್ತಿಗೆ ಅಂತ ಏನು ಇರ್ತೀವಿ, ಇರ್ತಾರೆ, ಅವರೆಲ್ಲರೂ ತಂದೆ ತಾಯಿ ಪ್ರೀತಿ ಅಷ್ಟು ಕೊಡೋಕ್ಕಾಗಲಿಲ್ಲ ಅಂತಂದರೂ ನಮ್ಮಲ್ಲಿ ಏನೇನೇ ಒಂದೊಂದು ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳೆಲ್ಲ ಇದ್ದರೂ ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಅತ್ತಿಗೆ ನಾದಿನಿ ಅನ್ನೋರನ್ನ ಸ್ವಲ್ಪ ಪ್ರೀತಿಯಿಂದ ಪ್ರೀತಿಸ್ಕೊಂಡಿದ್ರೆ ಅವರು ಕೂಡ ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಸ್ಟಾರ್ಟಿಂಗಲ್ಲಿ ಎಲ್ಲರ ಮನೇಲೂ ಇದ್ದದ್ದೇ. ಸ್ಟಾರ್ಟಿಂಗಲ್ಲಿ ನಾನು ಕೂಡ ಸ್ವಲ್ಪ ಇರ್ಸು ಮುರ್ಸು ಮಾಡ್ತಾಯಿದ್ದೆ. ಮೈಂಡ್ ಸ್ವಲ್ಪ ಮೆಚೂರ್ಡ್ ಆಯ್ತಾ ಆಯ್ತಾ ಗೊತ್ತಾಯಿತು, ನಾವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿದ್ದರೆ ಅವರೂ ಚೆನ್ನಾಗಿರ್ತಾರೆ, ನಾವು ಪ್ರೀತಿಯಿಂದ ಭಾವನಿಸ್ಬೇಕು, ಅವರು ಪ್ರೀತಿಯಿಂದ ಭಾವನಿಸ್ತಾರೆ ಅಂತ. ಹೇಳಿದ್ನಲ್ಲ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ, ಅವ್ರಿಗೆ ಅಷ್ಟು ಹುಷಾರಿಲ್ಲ ಅಂತಂದ್ರೂ, ಅವ್ರ ಕೈಲಿ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ, ನಾವೇನಾದರೂ ಹೋದಾಗ ನಿಜವಾಗ್ಲೂ ನಂಬ್ತೀರಾ ಬಿಡ್ತೀರಾ, ಏನಂದ್ರೆ ಏನು ಕೆಲಸ ಮಾಡಿಸಲ್ಲ. ಅಷ್ಟು ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ರೂ ಅಷ್ಟು ಚೆನ್ನಾಗಿ ನಮ್ಮನ್ನ ನೋಡಿಕೊಂಡು ಅಡುಗೆ ಎಲ್ಲ ಮಾಡಿ ಊಟ ಬಡಿಸಿ ಅಷ್ಟು ಚೆನ್ನಾಗಿ ಕಳಿಸ್ಕೊಡ್ತಾರೆ. ನಮ್ಮ ಮನೆಗಳಿಗೆ ಅವ್ರು ಬರೋದು ರೇರು. ಹಂಗಾಗಿ ಇವತ್ತು ಬರ್ತಾ ಇದ್ದಾರೆ, ಬರೋದೇ ಒಂದು ಖುಷಿ. ಇವಾಗ ಬಂದಮೇಲೆ ಅವ್ರ ಜೊತೆ ಮಾತಾಡೋದಕ್ಕೋಸ್ಕರ ಬೇಗ ಬೇಗ ಫಟಾಟ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಏನೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಸ್ಪೆಷಲು ಇಲ್ಲಿ ಬಾ, ನಾನು ತೋರಿಸ್ತೀನಿ ಕಂದ. ಇದು ರೆಡ್ ಚಿಕನು, ಮತ್ತು ಇಲ್ಲಿ ಬಂದರೆ ನಾಟಿ ಕೋಳಿ ಸಾಂಬಾರು ರೆಡಿ ಆಗ್ತಾ ಇದೆ. ಅವರೊಬ್ರಿಗೇನೆ ಸ್ವಲ್ಪ ಮಾಡ್ತಾ ಇದ್ದೀನಿ. ನಾಟಿ ಕೋಳಿ ಸಾಂಬಾರು ರೆಡಿ ಆಗ್ತಾ ಇದೆ. ಮತ್ತು ಎಗ್ ಬುರ್ಜಿ, ಅದ್ರ ಜೊತೆಗೆ ಮಟನ್ ಸಾಂಬಾರು. ಮಟನ್ ಸಾಂಬಾರು ನಾವೀಗ ಬೆಳಿಗ್ಗೆನೇ ಮಾಡ್ಕೊಂಡ್ವಿ. ಬೆಳಗ್ಗೆನೇ ಮಾಡಿಕೊಂಡು ನಾವೆಲ್ಲರೂ ಒಂದು ರೌಂಡ್ ಪಾರ್ಟಿ ಮುಗಿಸಿದ್ವಿ. ಇನ್ನು 3 ಬ್ಯಾಲೆನ್ಸ್ ಇದೆ, ಇದನ್ನು ಮುಗಿಸ್ಬಿಟ್ಟು ಅನ್ನಕ್ಕೆ ಇಡಬೇಕು. ಇನ್ನು ಅವ್ರು ಬಂದಮೇಲೆ ಮುದ್ದೆ ಊಟ ಮಾಡ್ತೀನಿ ಅಂತ ಅಂದರೆ ಮುದ್ದೆ ಮಾಡ್ಕೊಡೋದು, ಇಲ್ಲಾಂದರೆ ಇಲ್ಲ. ಮತ್ತು ಇಲ್ಲಿ ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನೇನಿಲ್ಲ, ಫೈನಲ್ ಇದಿಷ್ಟು ಬೇಯಿತು ಅಂತ ಅಂದರೆ ಅಡುಗೆ ಪಾತ್ರೆ ತೊಳೆದ್ಬಿಟ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡ್ರೆ ಸದ್ಯಕ್ಕೆ ತಕ್ಕ ಮಟ್ಟಿಗೆ ಕಿಚನ್ ಕಂಪ್ಲೀಟಾಗಿ ಕಿಚನ್ ಕೆಲಸ ನಂದು ಮುಗೀತು ಅಂತ ಹೇಳ್ಬೋದು. ಸೊ ಇದಾಗಿರುತ್ತೆ ಇವತ್ತಿನ ನಮ್ಮ ಒಂದು ವಿಡಿಯೋ. ಈ ವಿಡಿಯೋ ಇವತ್ತು ಸಂಡೇ ಪೂರ್ತಿ ಹೆಂಗಿರುತ್ತೆ, ಆ್ಯಂಡ್ ನಮ್ಮ ನಾದಿನಿ ಬಂದಮೇಲೂ ಕೂಡ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಏನು ಗೊತ್ತಾ, ನಾನಿವತ್ತು ಅವ್ರನ್ನ ನನ್ನ ಮಗಂಗೂ ಹೇಳ್ಕೊಟ್ಟಿದ್ದೀನಿ. ದೊಡ್ಡದಾಗೆಲ್ಲ ಫ್ರ್ಯಾಂಕ್ ಮಾಡೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಆಗಲೇ ಹೇಳಿದ್ನಲ್ಲ ಅವ್ರಿಗೆ ಹುಷಾರಿರಲ್ಲ ಅಂತ ಹೇಳಿ ಬೇಗ ಟೆನ್ಷನ್ ಮಾಡ್ಕೊಬಿಡ್ತಾರೆ. ಹಂಗಾಗಿ ಸಿಂಪಲಾಗಿ ವಿಡಿಯೋ ವಿಷಯನೇ ಇಟ್ಕೊಂಡು ಸ್ವಲ್ಪ ಒಂದು ಸಣ್ಣದಾಗಿ ಫ್ರ್ಯಾಂಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಮಟ್ಟಕ್ಕೂ ಅದು ಸಕ್ಸಸ್ಫುಲ್ ಆಗುತ್ತೆ ಅಂತ. I hope try my level best ಅನ್ನೋ ರೀತಿಯಲ್ಲಿ ಟ್ರೈ ಮಾಡ್ತೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಆದರೆ ಅವ್ರನ್ನ ವಿಡಿಯೋ ವಿಷಯನೇ ಇಟ್ಕೊಂಡು ಒಂದು ಸಿಂಪಲಾಗಿ ಒಂದು ಸಣ್ಣದಾಗಿ ಫ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ. ಇದೇ ರೀತಿ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಇವಾಗ ಸದ್ಯಕ್ಕೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟು ಅವ್ರು ಬಂದಮೇಲೆ ಸಿಗ್ತೀನಿ, ಓಕೆನಾ? ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ಇದೇ ರೀತಿನಲ್ಲಿ ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವಿಡಿಯೋ ಹೆಂಗೆ ಬರ್ತಿದೆ ಅಂತ ತಿಳಿಸಿ, ಆಯಿತಾ?
ನಾನು ಯಾವತ್ತೂ ಅವನು ಅಡ್ಜಸ್ಟ್ ಮಾಡ್ಬಿಟ್ಟು.
ಇಂಚರ ದೇವಿ.
ಓ ಸುಮ್ಮನೆ.
ಯಾಕೆ?
ದೇವಿ ಹೆಂಗ್ ಕೂತ್ರು?
ಈಶ್ವರ ದೇವಿ ಅಂತಾನೆ ಮುಂದಕ್ಕೆ ಹೋಗ್ಬಿಟ್ಟ ಮುಂದಕ್ಕೆ.
ಅಲ್ಲಿ ವಿಡಿಯೋ ಮಾಡ್ತಿದಾನ.
ಓ ಓ ಓ ಓ.
ಎಲ್ಲ ವಿಡಿಯೋ ಮಾಡೋಕೆ ಶುರು ಮಾಡಿದ್ಮೇಲೆ ಆ ಛಾಯಾಗ್ರಾಹಕ ಪ್ರಶಸ್ತಿ ಅಂತ ಕೊಡ್ತಿದ್ರು, ಅತ್ಯುತ್ತಮ ಛಾಯಾಗ್ರಾಹಕ ಅಂತ. ಅದನ್ನ ನಿಲ್ಸೇ ಬಿಟ್ರು ಅತ್ತೆ.
ಕೊಡದ?
ಹಾಂ, ನೀನು ಇಷ್ಟೊಂದು ಜನ ಮಾಡಿದ್ರೆ ಯಾರಿಗೇನು ಕೊಟ್ಟಾರ ಅವರು?
ಆಲಿವರ್ ಆಯ್ತಾ?
ಇಲ್ಲ.
ಏ ಓಲ ಹುಡುಗ ಕಿತ್ಕೊಬರೋಗು.
ಎಲ್ಲಿ ಕಿತ್ಕೊ ಬಂದನು? ಅವನ್ಗೆ ಅದು ಏನು ಅಂತಲೇ ಗೊತ್ತಿಲ್ಲ ಅವನ್ಗೆ.
ಹುಡ್ಕೊಂಡು. ಆಲಿವರ ಅಂದ್ರೆ ಏನಂತ ಗೊತ್ತಿಲ್ವಾ?
ಅಲ್ಲಿ ನುಗ್ಗೋಗಿ ಕಿತ್ಕವ.
ಆಲಿವರ ಅಂದ್ರೆ ಏನಂತ ಗೊತ್ತಿಲ್ಲ ನಿಂಗೆ?
ಗೊತ್ತು, ಕಿತ್ಕವ.
ಹೋಗು ಮತ್ತೆ ಕಿತ್ಕೊಬರೋಗು.
ಅವನು ಗೊತ್ತಾ ಅವನ್ಗೆ?
ಗೊತ್ತಿಲ್ಲ.
ಸುಮ್ಮನಿರು, ಅವ್ನ ಡೈಲಾಗ್ ಹೊಡಿತಾನೆ, ಅವ್ನ ಮಾತು ಕೇಳುವೆ ನೀನು.
ಆಲಿವರ ಏನಂತ ಗೊತ್ತಿಲ್ಲ, ಬಂದವನೇ ಫೋನ್ ಹಿಡ್ಕೊಂಡು.
ಗೊತ್ತು, ಮಕ್ಕ ಹಚ್ಕೋತಾರಲ್ಲ ಅದು.
ಹೋಗು ತಗೊಬರೋಗು ಮತ್ತೆ ಕಿತ್ಕೊಂಡು.
ಹೋಗ್ ಕಿತ್ಕವ.
ಎಲ್ಲಿದ್ದದು?
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನೀ ಯಾಕಂದೆ ಹಂಗೆ?
ಏನಂತ ಏನಂತ?
ನಂಗೆ ಗೊತ್ತು ಅಂದಮೇಲೆ ನಾಟಕ ಎಲ್ಲ.
ಹೋಗಿ ಕಿತ್ಕೊಬ ಅಂತ ಅಂದಲ್ಲ ನಾನು.
ಇಲ್ಲ, ನಾನ್ ಕಿತ್ಕೊ ಬರೀಕಿಲ್ಲ.
ಎಷ್ಟು ನಾನು ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಬೇಕೀಗ ಹೋಗಿ ಕಿತ್ಕೊಬರೋಗು.
ನಾ ಕಿತ್ಕೊ ಬರಲ್ಲ.
ಎಲ್ಲಿದ್ದವು?
ಇವನ್ಗೊಂಥರ.
ಏ, ಇಲ್ಲೇ ಇರ್ಬೇಕು ನೋಡು, ಪೂರ್ಣಿಮಾಂಟಿ ಅವ್ರ ಮನೆ ಇರ್ಬೇಕು ನೋಡು.
ನೀನ್ ಯಾಕೆ ತೋರಿಸಿಲ್ಲ?
ನನ್ಗೆ ಗೊತ್ತಿಲ್ಲ ಕಣಮ್ಮ, ಸುಮ್ಮನೆ ಅಂದಿದ್ದು.
ಮಾಡ್ತಿದ್ದೆ ಒಂದ್ಸತಿ.
ಬರೀ ಮಕ್ಕ ಹಚ್ಕೊಳ್ಳೋದು ಅಷ್ಟೇ ಗೊತ್ತು.
ಲೋ, ನಿಂಗೆ ಗೊತ್ತು, ಹೋಗು ಮುಚ್ಕೊಂಡು ತಗೋಬಾ.
ಈ ಪೂರ್ಣಿಮಾಂಟಿ ಅವ್ರ ಮನೆ ಇತ್ತಲ್ಲ ನೋಡು.
ಬರೀ ಮಕ್ಕ ಹಚ್ಕೊಳ್ಳೋದು ಅಂತ ಅಷ್ಟೇ ಗೊತ್ತು ನಂಗೆ, ಯಾವ್ದು ಅಂತ ಗೊತ್ತಿಲ್ಲ. ಹೋಗಿ ಕಿತ್ಕೊ ಬನ್ನಿ.
ಏ, ಇಷ್ಟ ಅಗಲ ಮುರ್ಕಂದ್ರೆ ಸಾಕು, ಇಲ್ಲಿ ಇದ್ದ ಹಿಂದ್ಗಡೆ ನಿಂತ್ಕೊಂಡ್ ನೋಡು.
ಲೋ ಹೋಗ.
ಪೂರ್ಣಿಮಾಂಟಿ ಅವ್ರ ಹಿತ್ಲಲ್ಲಿ ಇದ್ದದೆ ಅದು.
ಅದು ಹೆಂಗಿರ್ತದೆ?
ಹೊಡ್ಸ್ಕೊಬೇಡ ಯಶು.
ನನಗೆ ಗೊತ್ತಿಲ್ಲ.
ಹೇಗೆ ತೋರಿಸಿಲ್ಲ, ಅವನೇ ತೋರಿಸಿಲ್ಲ.
ಅಲ್ಲಿ ಹಿಂದೆಗಡೆಗೆ ಹೋಗ್ಬೇಕು.
ನೀನು ಯಾವ ದಂಡಕ್ಕೆ ಹೇಳು ನೀನು.
ಹ್ಮ್.
ನೀ ತೋರ್ಸಿದ್ರೆ ನಾವು ಒಯ್ಕಿಲ್ಲ, ನಾನು ನೋಡಿಕ್ಕಿಲ್ಲ.
ಯಶು, ನನಗೆ ಬೇಕು, ನಾನೇನು ತಮಾಷೆ ಮಾಡ್ತಾಯಿಲ್ಲ ನಿನ್ನ ಹತ್ರ, ನಂಗೆ ಸುಮ್ಮನೆ
ನಿಂಗೆ ಬೇಕು ಅಂದ್ರೆ ನಂಗೆ ಕೊಡೋಕ್ಕಾಗಲ್ಲ.
ಇದು
ಕಾಣಿಸ್ತಾ ಇಲ್ಲ.
ಹೊಡೆದೇ ಬಿಡ್ತೀನಿ ಯಶು, ಹೋಗು.
ಮನಿದ ಖುಷಿ.
ಖುಷಿ ಬೋ
ಶೌರು, ಸುರ್ಕ ತೆಗೆದ್ಬಿಟ್ಟು ಬಂದ?
ಸೌರ್ಯ.
ಹಾ, ಏನಪ್ಪ, ಸುರ್ಕ ತೆಗೆದ್ಬಿಟ್ಟು ಬಂದ?
ಎಲ್ಲ ನಿಮ್ಮಮ್ಮ?
ಕರ್ಕೊಡ್ಬೇಕು ತಾನೇ?
ಯಶು ಹೋಗು.
ಬೈಲಿ ವಿಡಿಯೋ ಮಾಡು.
ಲೋ, ಇಟ್ಬಿಟ್ಟು ಹೋಗು ಯಶು.
ಇದನ್ನ ನೋಡ್ತೀನಿ ತಾಳು.
Yashu, it's not funny.
Following ಅಂದ್ರೆ ಬೇರೆ, ಫಾಲೋವರ್ಸ್ ಅಂದ್ರೆ ಬೇರೆನಾ?
ಹ್ಞೂ.
ಫಾಲೋಯಿಂಗ್ ಅಂದರೆ ನೀವು ಬೇರೆಯವ್ರನ್ನ ಫಾಲೋ ಮಾಡ್ತಿದ್ದೀರಾ.
ಫಾಲೋವರ್ಸ್ ಅಂದ್ರೆ ಏನು? ಹ್ಮ್ ಹ್ಮ್
ಫಾಲೋವರ್ಸ್ ಅಂದರೆ ಅವ್ರು ನಿಮ್ಮನ್ನು ಮಾಡ್ತವ್ರೆ.
Just shut up, just shut up. ಇಲ್ಲಿ ನೀವು ಯಾರ್ಯಾರನ್ನ ನೋಡ್ಬೋದು ಅನ್ಬತ್ತದ ಕಣಪ್ಪ, ಇಲ್ಲಿ ನಿಮ್ಮನ್ನು ಯಾರ್ಯಾರು ನೋಡ್ಬೋದು ಅನ್ಬತ್ತದ.
ಹ್ಮ್
ಅಯ್ಯ, ಸುಮ್ಮನೆ.
ಫಾಲೋವರ್ಸ್ ಅಂದ್ರೆ ನಾವು ಮಾಡೋದು, ಫಾಲೋಯಿಂಗ್ ಅಂದ್ರೆ ಅವ್ರು ಮಾಡೋದು.
ಅಲ್ಲ, ನೀವು ಫಾಲೋಯಿಂಗ್ ಅಂದರೆ ನೀವು ಮಾಡೋದು, ಫಾಲೋವರ್ಸ್ ಅಂದರೆ ಅವ್ರು ಮಾಡೋದು.
ಇದೇನಿದು ಫಾಲೋಯಿಂಗಾ?
ಮಂಜಣ್ಣಂಗೆ ಕರ್ಕೊಬರ್ಬೇಕು ತಾನೆ?
ಅವನು ಹೋದ ಕಣಪ್ಪ ಹೆಂಡತಿ ಮನೆಗೆ.
ಈ ಫಾಲೋವರ್ಸ್ ಆಗ್ಬೇಕು ಅಂದ್ರೆ?
ಎಲ್ಲಿಗೆ?
ಹೆಂಡತಿ ಮನೆಗೆ ಹೋದ.
ಅದು ಅವ್ರು ಕೊಡಬೇಕು, ನೀವು ಮಾಡೋಕ್ಕಾಗಲ್ಲ.
ಮಮ್ಮ ಎಲ್ಲೋ?
ಅವ್ರು ಮಾಡ್ಬೇಕು, ನೀವು ಮಾಡ್ಬೋದು
ಮನೆ.
ಕರ್ಕೊಬರ್ಬೇಕಲ್ವೇನೋ?
ಬರ್ಬೇಕು, ಬರೀಕಿಲ್ಲ.
ಹಾಂ.
ಇಲ್ಲಿ ಫಾಲೋವರ್ಸ್ ಅಲ್ಲಿ
ಬರೀಕಿಲ್ಲ ಅಂತ.
ಹ್ಮ್.
ಬರೀಕಿಲ್ಲ ಅಂತ.
ನೀ ಫೋನ್ ಮಾಡ್ತಾವ.
ಅಲ್ಲ, ಇಲ್ಲಿ.
ನಾಳೆನೇ ಬಿಟ್ಟಿರ ಈ ವಿಡಿಯೋವಾ?
ಹ್ಞೂ, ಏಕೆ ಬಿಡು, ಇದೆಲ್ಲ ಮಾಡಬಾರ್ದು. ಯಪ್ಪ, ಆ ಕಡೆ ಈ ಕಡೆ ಎಲ್ಲ ಬೊಗಳ್ತಾ ಕೂತಾವಲ್ಲ.
ಯಾವ ಸೇರ್ಕೊತೀನಿ ನೀನು?
ಕೈ ನೋಡಿ ಇಲ್ಲಿ, ಅವೇ ಹೊಡ್ಕಂಡೆ ನಿನ್ನೆ ಮೊನ್ನೆ ಪ್ರಸಾದ ಮಾಡ್ದಾಗ ಪ್ಲೇಟ್ ತೆಗೆದ್ಬಿಟ್ಟು ಹೆಂಗಾಗ್ಬಿಡ್ತು ಅಂತ.
ಹ್ಞೂ. ಏನು ಬಂದಿಸಿಲ್ಲ.
ಪ್ಲೇಟು ಬಾತ್ ತಿರ್ಗಕ್ಕೆ ಅಂದ್ಬಿಟ್ಟು ಓಪನ್ ಮಾಡಿದ್ನಾ,
ಅವೇ ಹೊಡೆದಿರೋದಾ?
ಏಯ್
ಅವೇ
ಅವೇ ಇದು.
ಶೌರ್ಯ.
ಅವೇ ಹೊಡಿತ ಅಷ್ಟೇ, ಅವೇ ಹೊಡೆದಿತ್ತು ಅನ್ಕೊತಾಯ್ತು.
ಏ, ನಾನು ಹಂಗೆ ಅನ್ಕೊಳ್ಳಿಲ್ಲ. ಇದಕ್ಕೆ ಮೆಹಂದಿ ಹಿಂಗೆ ಹಾಕೊಳ್ಳಲ್ಲ ಅನ್ಕಂಡೆ ನಾನು.
ಅವೇ ಹೊಡೆದಿದ್ದೆಯಾ, ಹೆಂಗ ಆಗ್ಬಿಡ್ತು ಅಂತ.
ಹ್ಞೂ. ಮೆಹಂದಿ ಹಾಕಿ ನೋಡು, ಕಪ್ಪಾಗ್ಬಿಟ್ಟೈತೆ.
ಅಯ್ಯೋ, ಅವತ್ತಂತೂ ಒಂದಿನ ಪೂರ್ತಿ ಉರಿತು.
ಹ್ಞೂ. ಹೋಗಿಕ್ಕಿಲ್ವಾ? ಪೇಸ್ಟ್ ಹಾಕ್ಬಿಡುವೆ ಏನೈತೆ ಪೇಸ್ಟ.
ಇದ್ಕೆಲ್ ಪೇಸ್ಟ್ ಹಾಕಿರಿ, ಕೈ ತುಂಬ ಬಳೆ ಬೇರೆ ಅವಲ್ಲ.
ಇರ್ಲಿ, ಸುಮ್ಮನೆ ಬೇಡ.
ಹ್ಞೂ, ಬಳೆ ಅವಲ್ಲ. ಅಕ್ಕ, ನಾನು ಸುಮ್ಮನೆ ಸಮಾಧಾನದಲ್ಲಿ ಕೇಳ್ತಾ ಇದ್ದೀನಿ, ಯಾಕೂ ಟೆನ್ಷನ್ ಮಾಡ್ಕೋಬೇಡಿ. ನಾನು ವಿಡಿಯೋ ಮಾಡಿದ್ರೆ ಬೇಜಾರಾ ಹೇಳಿ?
ಏಕೆ? ನನಗೆ ಬೇಜಾರು ಮಾಡ್ಕೊಳ್ಳಿ.
ಮತ್ತೆ ಯಾರಿಗೇನು ಹೇಳಿದ್ದೀರಿ ನೀವು ನಾನು ವಿಡಿಯೋ ಮಾಡತ್ತ?
ನೀನು ಯಾರು ಹೇಳಿಲ್ಲ. ನಾನು ಯಾರು ಹೇಳಿದ್ದನು?
ಏನೋ ಹೇಳಿದ್ದೀರಂತೆ.
ಏನು ಹೇಳಿದ್ದನು?
ನೀವೇ ಜ್ಞಾಪಿಸ್ಕೋಬೇಕು.
ಗೊತ್ತಿಲ್ಲ ಸಲ.
ವಿಡಿಯೋ
ಟೈಮ್ ಪಾಸ್ ಮಾಡ್ತಾಳೆ ಅದಕ್ಕೆ ಅಂತ ಯಾರು ಬೈಯೋದು? ನಮ್ಮ ತಿಮ್ಮಂಗೆ ಬೋದೋನಿ ಕೇಳ್ದವ್ರಿಗೆಲ್ಲ ಅದಕ್ಕೆ ನಮ್ಮ ಕಡೆ.
ಬೈದಿದ್ದೀರಂತಲ್ಲ ನನಗೆ, ಮಾಡೋ ಕೆಲಸ ಇಲ್ಲ ಅವಳಿಗೆ, ಹಂಗೆ ಆಡ್ಕೊಂಡವಳೆ, ನಮ್ಮ ರಮೇಶನು ಕೇಳಿಕ್ಕಿಲ್ಲ
ಎಂತ? ಇದು ನಂಗೆ ಗೊತ್ತಿಲ್ಲ ಕಣವ. ಅವ್ಳು ಟೈಮ್ ಪಾಸ್ ಮಾಡ್ಕೊತಾಳೆ ಅಂತ ಅಂದ್ರೆ ನಿಜ.
ಅಂತ ಅಂತವ.
ನನ್ಗೆ ಕೇಳಿದಾಗ ಟೈಮ್ ಪಾಸ್ ಮಾಡ್ತಾಳೆ, ಬೇಜಾರು ಮಾಡ್ಕೊತಾಳೆ. ಅವತ್ತಿಂದ ಅವಳಿಗೆ ಚಿಕ್ಕದ್ರಿಂದ ಸಿನಿಮಾ ಟಿವಿ ರೆಕಾರ್ಡ್ ಅಂತ ಕುಣಿಯೋಳು ಅಂತ ಅಂದೋನಿ. ಅದು ಮಾತ್ರ ಅಂದೋನಿ ಇಲ್ಲ ಅಂತ. ಯಾಕಂದ್ರೆ ಅವಳಿಗೆ ಇಷ್ಟ ಅಂತಂದೋನಿ.
ಮಾಡೋ ಕೆಲಸ ಇಲ್ಲ, ಐಕ್ಳು ನೋಡ್ಕೊಳಿಕ್ಕಿಲ್ಲ, ಕುಣ್ಕೊಂಡು ನಿಂತವಳೆ, ನಮ್ಮ ರಮೇಶನು ಕೇಳಿಕ್ಕಿಲ್ಲ ಅಂತೆಲ್ಲವ ಬೈದಿದ್ದೀರಂತಲ್ಲ.
ಅವ್ವ, ನಮ್ಮ ರಮೇಶ್ ನೋಡ್ಕೊಳಿಲ್ಲ ಅಂದ್ರೆ ನೀನು ಯಾವ ನೋಡ್ಕೊತಿದ್ದಾರೆ ಮೀ ಆಯಿತು. ಇದು ಯಾರದು ಮತ್ತು?
ಹ್ಞೂ, ನಮ್ಮ ರಮೇಶನು ಕೇಳಿಕ್ಕಿಲ್ಲ, ಬಿಟ್ಬಿಟ್ಟವನೆ.
ಬಿಟ್ಬಿಟ್ಟಾದ್ರೆ ಏನರ್ಥ ನಮಗೆ?
ಬಿಟ್ಬಿಟ್ಟ ಅವನು ಕೇಳಿಕ್ಕಿಲ್ಲ, ಬಿಟ್ಬಿಟ್ಟವನೆ. ಅವಳ ಐಕ್ಳುನು ಇಲ್ಲಿಗೆ ಬಂದು ನೋಡ್ಕೊಳಿಕ್ಕಿಲ್ಲ, ಈ ವಿಡಿಯೋ ಪಾಡಿಯೋ ಮಾಡ್ಕೊ ಕುಣ್ಕ ಪಟ್ಕೊಂಡ್ ನಿಂತ್ಕೊತಾಳೆ, ಮಾಡಬಂಗ ಬಿಟ್ಬಿಟ್ಟು ಬಿಟ್ಬಿಟ್ಟು ಇನ್ನೇನ್ ಕೆಲಸ, ರೆಡಿಯಾಗಿ ರೆಡಿಯಾಗಿ ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋದು.
ಹಾಂ. ಇಲ್ಲ ಕಣವ, ನಂಗೆ ಗೊತ್ತಿಲ್ಲ ಅದೆಲ್ಲ. ಹಬ್ಬಗಳ ನಡೆ ಯಾರು ನಮ್ಮ ತಿಮ್ಮ ಕೇಳೋದಕ್ಕೆ ಬೋದಿದ್ದು ನಾನು. ಏನಂತ, ಅವಳು ಟೈಮ್ ಅವಳು ಚಿಕ್ಕದ್ರಿಂದ ಅಷ್ಟೇ ಕಣಪ್ಪ. ಮನೆ ಚಿಕ್ಕ ಮಗಿನಲ್ಲಿ ಮಲ್ಲ ಬಂದು ಅಲ್ಲಿ ಟಿವಿಲಿ ಒಂದು ಯಾವ ಡ್ಯಾನ್ಸ್ ಬಂದರು ನಾನು ಹಿಂಗೆ ಅಂದದ್ದು. ಟಿವಿ ಬಂದರು ಯಾವ ಡ್ಯಾನ್ಸ್ ಬಂದರು ಡ್ಯಾನ್ಸ್ ಅಷ್ಟು ಚೆನ್ನಾಗಿ ಆಡೋಳು, ಅವಳಿಗೆ ಇಷ್ಟ ಕಣಪ್ಪ ಕುಣಿಕೆ ಅದು ಅವಾಗಲಿಂದ ಮಾಡೋಕ್ಕೆ ಇಷ್ಟ ಕಣಪ್ಪ, ಅವಳಿಗೆ ಟೈಮ್ ಪಾಸ್ ಮಾಡ್ತಾಳೆ ಕಣಪ್ಪ ಅಂತ ಅಂದಿದ್ದು ನಿಜ.
ಹ್ಞೂ, ಬೈದಿ ಹೇಳಿರೋದಲ್ಲ, ಬೈದಿರೋದು ಅಂತ.
ಆ ತಿಮ್ಮನ ಜೊತೆ ಇನ್ಯಾರ ಜೊತೆ ಬೈದು ನಂಗೆ ಗೊತ್ತಿರೋದೇನೋ. ಬೋದ್ರೆ ನಾನೇ ಬೈಲಿ ಬಿಟ್ಟು ಏನೇನು ನನಗೆ ಬೈಲಿ.
ಹ್ಞೂ,
ಯಾರು ಬೋದಾರ ಅಂತಂದರು?
ಹೇಳಿದ್ರು, ನೀವು ಹೇಳಿರೋರಂತೆ.
ನಾನು ಹೇಳಿದ್ರೆ ಗೊತ್ತಿಲ್ಲ ಕಣ ಬಂಗಾರ, ನಾನು ಯಾರ ಜೊತೆ ಮಾತಾಡಿಲ್ಲ. ಅಂದಿರ ಅಂದೋನಿ, ಅವ್ಳು ಟೈಮ್ ಪಾಸ್ ಮಾಡ್ಕೊತಾಳೆ, ಅವ್ಳು ಟೈಮ್ ಪಾಸ್ಗೆ ಅದು ಇಷ್ಟಪಟ್ಟರೆ ಮಾಡ್ತಾಳೆ, ಇನ್ಯಾವ ಕೆಲಸ ಮಾಡ್ತಾಳೆ ನಿಂತಿದ್ರು ಗಂಡ ನೋಡ್ಕೊತಾಳೆ ಅಂತ ಅಂದೋನಿ. ಅದು ಇನ್ಯಾವ ಮಟ್ಟಕ್ಕೆ ಸುಳಿ ಹಿಂಡಿ ಸೇರ್ಸಿದ್ರು ಗೊತ್ತಿಲ್ಲ. ಯಾರು ಸುಮಾರು ಒಂದು ಮೂರು ಜನ ಕೇಳೋಕೆ ಅಂದೋನಿ. ನಮ್ಮೂರಲ್ಲಿ ಕೇಳ್ತಿದ್ದು, ಇನ್ನು ಯಾರು ಕೇಳಿಲ್ಲ ನನಗೆ. ಅವಳಗ
ಇಲ್ಲಿಯವ್ರು ಯಾರೋ ಹೇಳಿದ್ದು, ಇಲ್ಲಿಯವ್ರು ಯಾರೋ ಹೇಳಿದ್ದು.
ಇಲ್ಲಿ ಯಾರು
ಹ್ಞೂ, ಅಂತಿದ್ಲು ಅಂತವ. ಏನೋ ಕುಣ್ಕೊಂಡು ನಿಂತವಳೆ ಅಂತ ಸರಿಯಾಗವನೆ ಅಂತ, ಅವನು ಕೇಳಿಕಿರ ಬಿಡ್ತಾನೆ, ಹೆಂಗಾರ ಮಾಡ್ಕೊಳ್ಳಿ ಅಂತವ. ಮಕ್ಕಳು ಲೀಲಾ ನೋಡಿಕ್ಕಿಲ್ಲ.
ಅವ್ವ, ಈಗ ಗೊತ್ತಿಲ್ಲ ಕಣ ಹೋಗ್ರೆ.
ಆ
ಇದಕ್ಕೆ ಯಾರ್ಯಾರು ಹುಳಿ ಹಿಂಡಿದಾರ ಗೊತ್ತಿಲ್ಲ. ಅಯ್ಯೋ ತಾಯಿ ಹೋಗತ್ತಿಗೆ ಅಂದ್ ನಾನು ಇಲ್ಲ ಅಂತಲ್ಲ.
ನಾನು ಅದಕ್ಕೆ ಅವತ್ತಿಂದ ಕೇಳಬೇಕು ಕೇಳಬೇಕು ಅಂತ, ನೀವು ಬೇಜಾರು ಮಾಡ್ಕೋತೀರಿ ಕೇಳ್ತಿದ್ದಕ್ಕೆ ಅಂದ್ಬಿಟ್ಟು ಸುಮ್ಮನಿದ್ದೆ.
ನಮ್ಮೂರು
ನಿಜವಾ ನೀವು ಬೇಜಾರಾದದ ವಿಡಿಯೋ ಮಾಡಿದ್ರೆ?
ನಮ್ಮ ರಮೇಶ್ ಕರ್ಕೊಂಡು ಮಾಡಿದಾಗ ನಂಗೆ ಖುಷಿ ಆಯ್ತದೆ. ಇಲ್ಲ ಅಂತ ಯಾಕಂದ್ರೆ ನಮ್ಮ ರಮೇಶ ಇದ್ದರೆ ನಂಗೆ ಇಷ್ಟ ಆಯ್ತದೆ. ಯಾಕೆ ಯಾವ ಹೇಳಂಗಾರೆ ನಾನು ಯಾವಾಗ ತಗೋಬೋದು ಎದುರಿಗೆ ಬರ್ತೀನಿ.
ಯಾರ್ದು ಹೇಳಿರೋದಲ್ಲ, ಇಲ್ಲಿ ಯಾರೋ ಹೇಳಿದ್ದು.
ಇಲ್ಲಿ ಯಾರು ಇದನ್ನು ಮಾತಾಡಿಲ್ವಲ್ಲ.
ಶೌರ್ಯ ಬಾನ ವಿಡಿಯೋ ನೋಡೋದು.
ಇಲ್ಲಿ ಯಾರೋ ನಿಮ್ಮ ತುಂಬಾ ಕ್ಲೋಸ್ ಅಲ್ಲಿರೋರೇ ಹೇಳಿದ್ದು.
ಸುಮ್ಮನೆ ಹೇಳ್ಬೇಡ್ರಿ, ಸುಮ್ಮನೆ ನೋಡ್ಕೋಬೇಕು.
ಯಾರು ಯಾರು
ನಾನು ಅದಕ್ಕೆ ನಿಜನೋ ಸುಳ್ಳೋ ಗೊತ್ತಿಲ್ವಲ್ಲ.
ಯಾರು ಅಂತ ಗೊತ್ತಿಲ್ಲ. ನಮ್ಮ ಮೂರು ಐಕ್ಳುಗಳು ಕೇಳ್ತಾರೆ ನವೀನ, ಆಂಟಿ ಏನಂಟಿ ಇಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಆಂಟಿ, ಯಾಕೆ ಹೋಯ್ತಾರೆ ಆಂಟಿ ನಿಮ್ಮ ಬದುಕೋದು? ಅಯ್ಯೋ ನವೀನ ಅವಳು ಅವಾಗ್ಲಿಂದ ಅಷ್ಟೇ ಈಗ ಮಾಡ್ತಾರೆ ಬಿಡು ನವೀನ್ ಅಂತ ನವೀನ್ ಕೇಳಿದೆ. ಮತ್ತು ತಿಮ್ಮು ಹಿಡಿತಾಳೆ, ನಿಮ್ಗೆ ಯಾರು ಗೊತ್ತಿಲ್ವಲ್ಲ?
ಮನೆ ಖಾಲಿ ಇದೆ.
ಯಾರು ಯಾರು ಸಿಲ್ಲ ಅವ್ರಿಗೆ ನಾನು ತಿರ್ಸಿ ಹೇಳೋದು ಸೊಯ್ತು ಹೇಳು ಯಾರು ಅಂತ. ಅವ್ರು ಏನಂದ್ರು ನಾನೇನಂದ್ರು ಅಂತ ಕೇಳ್ತೀನಿ.
ನೋಡಿ ಈ ಡುಮ್ಮ ಹೆಂಗ್ ಆಡ್ತಾವ ನೋಡು ಬಾ ಇಲ್ಲಿ ಶೌರ್ಯ.
ಯಾರು ಅದಕ್ಕೆ ಅಪ್ಪ ನನಗೆ ಹೇಳೋದು.
ನಾನೇ ಎದುರು ಕುತ್ಕೊಂಡು ನೋಡ್ತೀವಿ ಎಲ್ಲ ಸಿಲ್ಲ ಹಿಂಗೆ ಮಾತಾಡ ಮಾಡ್ಬೇಡ. ನಾನೇ ಹೇಳೋ ಸೈಕಲಲ್ಲಿ ಲಕ್ಷ್ಮಿ ಹಂಗೆ ಮಾಡಿಲ್ಲ ಅಲ್ವಾ ನೀನು, ಅದನ್ನು ಮಾಡಿಲ್ಲ ಅಲ್ವಾ ಅಂತ ನಾನೇ ಕೇಳೋದು. ಯಾರೋ ಬಂದವರು ಎಂತರು ಚೆನ್ನಾಗಿರ್ತದೆ ಸಣ್ಣ ಹುಡುಗರು ಹೆಂಗೋ ತನ ಕರ್ದಿಕ್ಕಿ ಅದೆಲ್ಲ ಮಾಡಿಕೆ ಎಲ್ಲ ಅಂಡ್ಯಾರು ಯಾರು ಅಂತ ಕೇಳೋದು. ಯಾರು ಅಂತ ಹೇಳು ಇಷ್ಟೇ ಅಂತ.
ಬೇಡ ಬಿಡಿ, ಯಾಕೆ ಸುಮ್ಮನೆ.
ಯಾರ ಜೊತೆ ಮಾತಾಡಿಲ್ಲ ನಾನು? ನಾನು ಮಾತಾಡಿದ್ರೆ ಸುದ್ದಿ ಎತ್ತಿಕ್ಕೆಲ್ವ ಅದು.
ಓಲಿ ಬಿಡಿ ಅತ್ತಾಗಿ ಬಿಟ್ಟಾಕಿ. ನಾನು ಅದಕ್ಕೆ ಕೇಳೋಣ, ಬೇಜಾರು ಮಾಡ್ಕೊಬಿಟ್ರೆ ಹೆಂಗೆ ಅಂದಿದ್ದೀರಕ್ಕ, ಅವರೇ ಸುಳ್ಳು ಹೇಳ್ತಾ ಇದ್ದಾರೋ ಹಂಗೆ ಅಂದಿದ್ದೀರಾ ಅಂತ ಡೈರೆಕ್ಟಾಗಿ ಹಾಕ್ಬೇಕು, ನೀವು ಕೇಳೋದು ಅಂತ ಅನ್ಕೊಂಡು.
ನಾನು ಕ್ಲೋಸ್ ಗಂಡ ಮಗನ ನೋಡ್ಕೊಳ್ದ್ರೆ ಕಷ್ಟ ಆಗೋದು. ಗಂಡ ಮಕ್ಕಳು ಚೆನ್ನಾಗಿ ನೋಡ್ಕೊತಾಳೆ, ಇನ್ನೇನು ಕೆಲಸ ಮಾಡ್ತಾಳಲ್ಲ ಅವಳು, ಮಾಡ್ಕೊಂಡು ಇನ್ನು ಟಿಕ್ಟಾಕ್ ಒಂದು ಮಾಡ್ತಾಳೆ ಅವಳು, ಟೈಮ್ ಪಾಸ್ ಮಾಡ್ಕೊತಾಳೆ ಅಂತ ಅಂದದ್ದು ನಿಜ. ಇದನ್ನ ಗಂಡನ ಮಕ್ಳು ನೋಡ್ಕೊಳ್ದ್ರೆ ಕಷ್ಟ ಆಗೋದು, ಗಂಡ ಮಕ್ಳು ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ನಾವು ಹೋದ್ರೆ ನಾವು ಮಾಡ್ತಾಳೆ ಅಂತ ಅಂದದ್ದು ನಿಜ. ಇದ್ದ ಯಾರ ಜೊತೆ ಅಂದೆ ಅಂತ ನನಗೆ ಗೊತ್ತಿತ್ತಲ್ಲ, ಯಾರು ಕೇಳಿದ್ರು ಅಂತ ಗೊತ್ತಿಲ್ಲ ನನ್ನ.
ಯಾರೋ ಬಿಡಿ ಅತ್ತಾಗ, ಓಲಿ ಅತ್ತಾಗಿ. ಈಗ ಕೇಳ್ಕೋಬೇಕಾಗಿತ್ತು, ಏ ನಿಜವಾ ಸುಳ್ಳ?
ಗಂಡ ಮಗನ ನೋಡ್ಕೊತ ಮಕ್ಳು ನೋಡ್ಕೊತಾಳೆ, ಗಂಡನ ನಮ್ಮ ರಮೇಶ್ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಅನ್ನೋದು ಅಚ್ಚುಕಟ್ಟಾಗಿ ನೋಡ್ಕೊಳ್ದಾರೆ ಅದೊಂದು ಮಾತು. ನಮ್ಮ ರಮೇಶನ್ ಚೆನ್ನಾಗಿ ನೋಡ್ಕೊತೀರಿ ನೀನು? ಓದಕ್ಕೆ ಬಂದಾಗ ನಮಗಂತೂ ತನ ನೋಡಿ ಫಸ್ಟ್ ಇದು ಯಾವ ಮಾತು ಅಂತ ಕೇಳ್ದವ. ಈಗ ನನಗೆ ತಲೆಗೆ ಹುಳ ಬಿಟ್ಬಿಟ್ಟಲ್ಲ. ಈಗ ಯಾರು ಅಂತ ನಾವು ಎಚ್ಚರಿಸ್ಕೋಬೇಕು ತಾನೆ. ಅವ್ರು ಮಾತಾಡಿದಾಗ ಅವ್ರು ಹೇಳ್ದಾಗ ನಾನು ಹೇಳ್ಕೊತಾನೆ.
ಓಲಿ ಬಿಡಿ ಅತ್ತಾಗಿ, ಈಗ ಇನ್ನೇನು ಏನೋ ಮಾತಾಡ್ಕೊ ಓಲಿ. ಬೇಕು ಬೇಕು ಅಂತಲೇ ಹೇಳಿದ್ರು ಏನೋ.
ಇವಾಗ ಕೇಳ್ಕೊಂಡಿದ್ ಸರಿ ಹೋಯ್ತು ತಾನೇ?
ಕೇಳ್ಕೊ, ನನಗೆ ಅಂತ ಎದುರಿಗೆ ಕೇಳು ಹೇಳ್ತೀನಿ.
ಹ್ಞೂ, ಅದಕ್ಕೆ ಹೇಳ್ತಾ ಇರೋದು, ಈಗ ಕೇಳ್ಕೊಂಡಿದ್ ಸರಿ ಹೋಯ್ತು ತಾನೇ?
ಹ್ಞೂ.
ಹೇಳಿ, ನೀವ್ ಹೇಳಿದಿರೋ ಇಲ್ಲ ಅವರೇ ಹುಟ್ಟಿಸ್ಕೈ ಹೇಳ್ತಾ ಇದಾರೋ?
ಅಲ್ಲ, ಮಕ್ಳು ಬಿಟ್ಬಿಟ್ಟಿದ್ರೆ ಮಕ್ಳು ಬಿಟ್ಟವಳೆ ಅಂತನ್ನೋದ, ಗಂಡಂಗೆ ಬಿಟ್ಟವಳೆ ಅಂದ್ರೆ ಗಂಡಂಗೆ ತಿರುಗಿ ನೋಡ್ತಾಳೆ, ನೀಟಾಗಿ ಅಡುಗೆ ಮಾಡಿರ್ತಾಳೆ ಅಂತಂದ್ರೆ ಅದು ಹೇಳೋದ. ಗಂಡಗೂ ಮಾಡಿ ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಗಂಡ ನೋಡ್ಕೊತೀನಿ, ಅದೇ ನಂಗೆ ಖುಷಿಯಾಗಿರೋದು.
ಎನ್ನೋನೆ.
ಇದೇನು ಅಲ್ಲ, ಮಕ್ಳನ್ನೂ ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ಇನ್ನೇನು.
ನಿಮ್ಮ ಅತ್ತೆ ನಿಮ್ಮಮ್ಮ ಅಂದ್ಬಿಡು.
ನಾನು ಇಂಥವ್ರು ಅಂತ ಹೇಳ್ಬಿಡು ನಾನು.
ಬೇಡ ಬಿಡಿ ಈಗ.
ಹೇಳ.
ಇಂಥವ್ರು ಅಂತ ಹೇಳ್ಬಿಡು, ನಾನು ಕೇಳಿಕ್ಕಿಲ್ಲ, ನಿನ್ನಡೆಗೂ ಕೇಳಿಕ್ಕಿಲ್ಲ.
ಒಂದ್ಸಲ ಸುಮ್ಮನೆ ಹಂಗೆ ಅನ್ನು.
ಅವ್ರ
ಇಂಥವ್ರು ಮನ್ಸಲ್ಲಿ.
ಹೋಗು.
ಸವಸನೆ ಬೇಡ ಈಗ. ಅವ್ರನ್ನ ಚೆನ್ನಾಗಿದ್ದೀರಾ, ಸುಮ್ಮನೆ ಇದ್ಬಿಡಿ ಈಗ.
ಇನ್ನು ಏಯ್,
ಹೆಸ್ರು ಹೇಳಿದ್ರು ಈಗ ನಿಮ್ಗಿನ್ನು ಮುಯಿಸು ಮುಸು ಮಾತಾಡಕ್ಕೆ ಬರ್ತೈತೆ.
ಅನ್ನಕ್ಕೆ ಬಾ.
ಯಾರಿಲ್ಲ.
ಯಾರಲ್ಲಿ ಸುಮ್ಮನೆ ಯಾಕೆ ಬಿಟ್ಟಾಕಿ ಈಗ?
ಕಾಮಿಡಿ ಕಾಮಿಡಿ ಒಂದು.
ಇಲ್ಲ ಅಂದಿಲ್ಲ ತಾನೇ?
ಒಂದ್ಸಲಿ, ಒಂದ್ಸಲ, ಒಂದ್ಸಲ ಅನ್ಬಿಡು.
ಈಗ ನನಗೂ ಸಮಾಧಾನ ಆಯ್ತು, ನಿಮ್ಗೂ ಸಮಾಧಾನ ಆಯ್ತು, ಬಿಟ್ಟಾಕಿ.
ಅನ್ನು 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 ಅನ್ನು.
ಇಲ್ಲ, ಇನ್ನೂ ನಮ್ಮ ರಮೇಶನ್ ಕರ್ಕೊಂಡ್ಬಂತೆ, ಅದು ನಂಗೆ ಇನ್ನೂ ಖುಷಿ ಆಯ್ತದೆ.
ಸುಮ್ಮನೆ ವೀಡಿಯೋದನ್ನು.
ನಮ್ಮ ರಮೇಶನ್ ಬಿಟ್ಬಿಡೋಳೆ, ನಮ್ಮ ರಮೇಶನ್ ಬಿಟ್ಬಿಟ್ಟು ಒಬ್ಬಳೆ ಮಾಡ್ತಾಳೆ ಅಂತ ಇದು ಮಾಡ್ಕೊಳ್ಳಿ. ಈಗ ನಮ್ಮ ರಮೇಶನ್ ಕರ್ಕೊಂಡಲ್ಲ, ನಂಗೆ ಇನ್ನೂ ಖುಷಿ. ಇನ್ನೇನು ನನ್ನ ಹೆಸ್ರು ಹೇಳ್ಕೊಂಡು ಹೇಳ್ದೋಳೆ ಯಾವಳವ. ಹೇಳ್ಕೊಳ್ಳಿ ಬಿಡವ, ಆಯ್ತು. ನೀ ಹೇಳ್ಬೇಡ ಬಿಡವ, ಆಯ್ತು. ನನ್ನ ಮಾತಾಡ್ದಾಗಲ್ವ ಬರು. ನೀ ಹೆಸ್ರು ಹಾಕೊಂತಂದು ಹೇಳಿರೋದು.
ಇವನೇ ಹೇಳಿರೋದು ಶೌರ್ಯ.
ನಾನು ಯಾವಾಗ ಮಾತಾಡ್ತೆ ಟಿಕ್ ಟಾಕ್ ಸುದ್ದಿಯ? ಯಾವಾಗ ಮಾತಾಡ್ತೇನೆ ಟಿಕ್ ಟಾಕ್ ಸುದ್ದಿಯ ನಾನು? ಹ್ಞೂ.
ನೀನು ಹೇಳಿರೋದು ಇರೋ.
ಏನಂದೆ? ನಾನು ಏನು ಮಾತಾಡಿದ್ದೆ ಇಲ್ಲ. ಅವಳು ಸಿ ಹೆಂಗೆ ಪಿಟಿಗಳು ಇಂಥವ್ರು ಗೊತ್ತಿಲ್ಲ.
ನೀನು ಹೇಳ್ಬಿಟ್ಟೋತೆ, ನಾಟಕ ಹೊಡಿಬೇಡ.
ಅಯ್ಯೋ ಬಿಡ್ರಪ್ಪ, ಆಯಿತು, ನಂದೇ ಆಯ್ತು ಕಣಪ್ಪ, ನಾ ಹೇಳ್ಬಿಟ್ಟದೆ. ಹೇಳಿ ಹೋಗ್ರಲ್ಲ, ಆಯಿತು.
ಹೇಳ್ಬಿಟ್ಟು ಹಂಗೆಲ್ಲ.
ಆಯಿತು, ಆಯಿತು.
ಸುಮ್ಮನಿರೋ.
ಇಂಥವ್ರು ತಂದ್ರೆ ನಾವು ತಿಳ್ಕೊಬೋದಲ್ಲ.
ತಿಳ್ಕೊಳಕ್ಕೂ ಬೇಡ ಅದು.
ನಿಮ್ಗೆ ಗೊತ್ತಿರ್ಬೇಕು.
ಯಾರು?
ಓಲಿ ಬುಡಿ ಅತ್ತಾಗೆ.
ನನ್ನ ತಲೆ ಒಳಗೆ ಹೋಗ್ಬಿಟ್ಟಿದ್ದೀನಿ. ಏನಂತ ಹೇಳು, ಈಗ ನಾನು ತಿಳ್ಕೊತಾನೆ.
ಬುಡಿ ಅಂತ ಅಂದಲ್ಲ, ಇವಾಗ ನೀವು ಅವ್ರ ಜೊತೆಗೂ ಸುಮ್ಮನೆ ಚೆನ್ನಾಗಿರ್ಬೇಕು.
ಆಯ್ತು, ಚೆನ್ನಾಗಿತ್ತು. ನಿನ್ನ ನಾನು ಚೆನ್ನಾಗಿರ್ತೀನಿ, ನಿನ್ನ ನಾನು ಚೆನ್ನಾಗಿರ್ತೀನಿ. ಹೇಳಿ
ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ಇವಾಗ ಬುಡಿ.
ಹೇಳ್ಬಿಡು ಈಗ.
ಈಗ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಕೇಳುತ್ತಾ ಸುಮ್ನೆ ಮನ್ಸಲ್ಲಿ ಇಟ್ಕೊಂಡಿದ್ನ?
ಹ್ಞೂ. ಹ್ಞೂ, ಸ್ವಲ್ಪ ಹ್ಞೂ.
ಇರ್ಲಿಲ್ಲ ತಾನೇ? ಈಗ ಡೈರೆಕ್ಟ್ ಆಗಿ ಕೇಳ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡೆ ತಾನೇ? ಅಷ್ಟೇ ಸಮಾಧಾನ ಆಯ್ತು. ನೀವ್ ಹೇಳಿಲ್ಲ ಅವ್ರು ಹುಟ್ಟಾಕೋರೆ ಅಂತ.
ಬುಡಿ ಆಯ್ತು. ಯಾರು ಹೇಳು ಇಂಥವ್ರು?
ಬುಡಿ, ತಲೆ ಕೆಡ್ಸ್ಕೊಬೇಡಿ.
ಅಲ್ಲಿ ಪಟಾಕಿ ನೋಡ ಸೂರ್ಯ, ಶಾರ್ಟ್ಸ್ ಹೊಡಿತವ್ರೆ.
ಯಾರು ಕೇಳ್ತೀರ?
ಯಾರಾರ ಅಲ್ಲಿ ಬಿಡಿ.
ನಿಜ.
ಪ್ರ್ಯಾಂಕ್ ಮಾಡಿ ಹಿಂಗೆ ಮಾಡೋದು.
ಅಷ್ಟು ತಿನ್ನೋದು ಫ್ರಾಂಕ ಯಾರಿಗೆ? ಸುಳ್ಳು ಹೇಳ್ದಾಗೆ ಸರಿಯಾಗಿ ಹೇಳ್ರಿ. ತಲೆ ಒಳಗೆ ಬಿಟ್ಬಿಟ್ಟು ಯಾರು ಕಳಿಸ್ತೀರ ಹೇಳ್ಬಿಡು, ಕರ್ಕೊಂಡ್ಬಂದು ನಂಗೆ ಅದೇ ತೊಂದರ್ತೀನಿ ಮನ್ಸಲ್ಲಿ. ಇಂಥವ್ರ ಹೇಳ್ಬಿಡು ನನಗೆ. ನೋಡ್ಲಾ ನೋಡ್ಲಾ, ಇದು ಸರಿ ಇಲ್ಲ ಕಡ್ಲ ನಿಮ್ಮ ಅಮ್ಮಂದು. ಹೇಳ್ಬಿಡು ಇಲ್ಲ, ಹೇಳ್ಬಿಡು ಸರಿ ಇಂಥದ್ದು ಅಂತ ಹೇಳ್ಬಿಡು.
ನನಗೆ ನಂದೆ ಮೂವಲಿ ಬಿಡಿ, ತಲೆ ಕೆಡಿಸ್ಕೋಬೇಡಿ.
ಆಯ್ತು ಬಿಡಿ, ಆಯ್ತು, ಹೇಳಿ. ತಲೆ ಕೆಡ್ಸ್ತಾರೆ, ತಲೆ ಒಳಗೆ ಹೋಗ್ಬಿಟ್ಟು ತಲೆ ಹಾಂ, ಸೀರಿಯಸ್ ಕೆಲಸ ನನಗೆ ಇಂಥದ್ದು ಅಂತ ಹೇಳ್ಬಿಡು
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಬಿಡಿ, ಸುಮ್ಮನೆ ಇದ್ಬಿಡಿ. ಹೇಳಲ್ಲ ನಾನು.
ಏ, ಯಾರು ಇಲ್ಲ, ಪ್ರ್ಯಾಂಕು. ವಿಡಿಯೋ ಬಂದಿರ್ತದೆ ನಾಳೆ ನೋಡ್.
ಮನೇಲಿದ್ರೆ ಈಗ ಏನ್ ಮಾಡ್ಬೇಕು?
ಸೂಪರ್, ಆಯ್ತು ಆಯ್ತು. ಅಪ್ಪ ಹೆಂಗ್
ನೀವ್ ಹೇಳಿರೋ ಹೆಸರುಗಳೆಲ್ಲ ಕಟ್ ಮಾಡ್ಬೇಕು ಈಗ.
ಯಪ್ಪ, ನಾನು ಚೆನ್ನಾಗ್ ಮಾಡ್ದೆ.
ಅಲ್ಲಿ ಇವಾಗೆಲ್ಲ ನೀ ಹೇಳ್ಬೇಡಿ, ತಿರ್ಗಾ ಕಟ್ ಮಾಡಕ್ಕಾಗಿಲ್ಲ ನನ್ನ ಕೈಲಿ.
ಕಟ್ ಮಾಡೋದ್ನ
ಅದ್ರಲ್ಲಾದ್ರೆ ಕಟ್ ಮಾಡಿ ಮಾಡಿ ಹಾಕ್ತೀನಿ. ಈಗ ತಿರ್ಗಾ ಇದ್ರಲ್ಲೂ ಅದೇ ಹೇಳ್ಬೇಡಿ ಹೆಸರುಗಳ.
ನೀನ್ ಯಾಕೆ ಮಾಡ್ದೆ ಹಿಂಗೆ? ಏನೇ ಇದು ಸರಿನಾ ನಿಮ್ದು? ಆಯ್ತು, ಇನ್ನು ಟೈಮ್ ಪಾಸ್ ಮಾಡ್ತಾರೆ ಅಂತ ಹೇಳಿರೋದು ನಿಜ. ನಾನು ಎಲ್ಲರ ಜೊತೆ ಹೇಳಿರೋದು ನಿಜ. ನಾನು ಹೇಳಿರೋದು ಒಪ್ಕೋತೀನಿ. ಸಿಂಹ ಅಕ್ಕಿ ಯಾಕೆ ನಿಮ್ಮಕ್ಕೆ ಬರ್ತಾರಿಲ್ಲ ಸಿಂಹ ಹಿಂಗ ಕೆಟ್ಟ ಕೆಲಸ ಮಾಡ್ತಾರೆ, ವಿಡಿಯೋ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು ಅಂತ ನಿಜ.
ಅಮ್ಮ, ಆಫ್ ಮಾಡ್ತೀನಿ.
ಹೀರೋ.
ಸಿಂಹನ್ ಜೊತೆ ಹೇಳೋದು ನಿಜ. ಆಮೇಲೆ ಲವನಿ ನಮ್ಮ ಮಂಜು ಫ್ರೆಂಡ್, ಅವ್ರಿಬ್ರ ಜೊತೆ ಮಾತಾಡೋದು ನಿಜ. ಇದೇನು ಬೇಕು ಹಿಂಗೆ ಹೇಳ್ಬಿಟ್ಪಪ್ಪ ಅಂತೀನಿ ನಾನು.
ಸಮಾಧಾನ ಆಯ್ತಾ?
ಅದೇನೋ ಗೊತ್ತಿಲ್ಲ ಕಣಪ್ಪ.
ಪ್ರ್ಯಾಂಕಿಂಗ್ ವಿಡಿಯೋ ಅಷ್ಟಕ್ಕೆ ಅವರು ಆಣೆ ಪ್ರಮಾಣಗಳೆಲ್ಲಾನು ಇಟ್ಕೊಂಡು ನಿಂತ್ಕೊಬಿಟ್ಟಿದ್ರು.
ಮತ್ತೆ ಇನ್ನೇನು?
ಬಂದ್ರು, ಬಂದಾಗ್ಲಿಂದ ಟೈಮ್ ಆಗ್ಲಿಲ್ಲ. ಬಂದ್ರು, ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಮತ್ತೆ ಊಟ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದಿ ಇವಾಗ ಮತ್ತೆ ಫ್ರೀಯಾಗಿ ಕುತ್ಕೊಂಡಿದ್ದು. ಮಧ್ಯಾಹ್ನದಿಂದನೂ ಪ್ರ್ಯಾಂಕ್ ಮಾಡೋಕ್ಕಾಗ್ಲಿಲ್ಲ. ಹ್ಞೂ.
ಸರಿ ಕಣವ್ವ. Prank ವಿಡಿಯೋನ ಇದು. ಆಯ್ತು ಬನ್ರಪ್ಪ, ನಾನು ತಗೋಗಿ
ನಾನು ಅಲ್ಲೇ ಕೇಳಿಸ್ಕಡೆ ಬರಕತ್ತ.
ಹೇಳ್ಬೇಕಲ್ವ ನೀನು? ಹ್ಞೂ ಹೇಳಿದ್ದೀನಿ ಅಂತ ಅಂದ್ಬಿಡಲ್ಲ ನಾನು. ಹ್ಞೂ ಮಾತಾಡಿದೀನಿ ಅಂತ ಅನ್ನಲ್ಲ ಗೊತ್ತಾಗಿದ್ರೆ.
ಕತೆ ಕರ್ಮ.
ಅಮ್ಮ, ಈಗ.
ಹ್ಞೂ, ಆಯ್ತು, ಆಫ್ ಮಾಡಿ ಇಟ್ಬಿಟ್ಟು ಹೋಗಪ್ಪ. ಹಾಗೆ ಇವಾಗ ನಮ್ಮ ನಾದಿನ ಕಳಿಸ್ದೆ ಹೋದರು, ಹಸ್ಬೆಂಡ್ ಕರ್ಕೊಂಡು ಹೋದ್ರು ಬಿಟ್ಟು ಬರೋದಕ್ಕೆ. ನಮಗೆ ತೀರಾ ದೂರ ಏನಿಲ್ಲ, ಹತ್ರನೇ ಆಗುತ್ತೆ. ಒಂದು 10 ಮಿನಿಟ್ಸಲ್ಲೆಲ್ಲ ಅವ್ರ ಮನೆಗೆ ರೀಚ್ ಆಗ್ಬೋದು. ಹಂಗಾಗಿ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಇವತ್ತಿರಿ ನಾಳೆ ಹೋಗುರಂತೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಮನೆಯಲ್ಲಿ ಅಣ್ಣ ಒಬ್ಬರೇ ಇದ್ದಾರೆ, ಹೋಗಬೇಕು ಕಣವ ಅಂತ ಅಂದರು. ಇನ್ನೊಂದು ಸಾರಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಕಳಿಸ್ಕೊಟ್ಟೆ. ಅವ್ರನ್ನ ಕಳಿಸ್ಬಿಟ್ಟು ಬಂದು ಪ್ರ್ಯಾಂಕ್ ಮಾಡೋಣ ಅಂತ ಹೋದೆ. ಅದು ಪರ್ಫೆಕ್ಟಾಗಿ ಬಂದಿಲ್ಲ ನಿಜವಾಗ್ಲೂ. It's okay, ಪರವಾಗಿಲ್ಲ. ಇವಾಗ ಅವ್ರನ್ನ ಕಳಿಸ್ಬಿಟ್ಟು ಬಂದು ಕೂತಿದ್ದೀನಿ. ಸ್ವಲ್ಪ ಪಾತ್ರೆ ಇದೆ, ಮಧ್ಯಾಹ್ನದ ಊಟದ್ದೆಲ್ಲ ಎಲ್ಲ ತಿಕ್ಕಿ ತೊಳಿಬೇಕು. ಬಟ್ಟೆ ಇದು ಸ್ವಲ್ಪ ಹಾಕ್ಬಿಟ್ಟು ಬಂದೆ. ಇನ್ನೊಂದು ಸ್ವಲ್ಪ ಬಟ್ಟೆ ಐತೆ, ಮಿಷಿನ್ಗೆ ಹಾಕಬೇಕು. ಇರೋದು ಸ್ವಲ್ಪ ತೊಗೊಂಡೋಗಿ ರೂಮ್ಗೆ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಪಾತ್ರೆ ಬಟ್ಟೆ ಬೀಳುವಷ್ಟು ದೇವರೇ, ಖಂಡಿತವಾಗ್ಲೂ ಯಾರ ಮನೆಯಲ್ಲೂ ಅಷ್ಟು ಬೀಳಲ್ಲ ಅಂತ ಅನ್ಕೋತೀನಿ. ಕಂಟಿನ್ಯೂಸ್ಲಿ ಹಬ್ಬದಿಂದನೂ, ಹಬ್ಬದಲ್ಲೂ ನಾನು ಒಂದು ಬಟ್ಟೆ ಇಟ್ಕೊಂಡಿರಲಿಲ್ಲ ಗಣೇಶ ಹಬ್ಬದ ದಿನ ಆಯಿತಾ. ಗಣೇಶ ಹಬ್ಬದ ದಿನ ನಾವೇನು ಸ್ನಾನ ಮಾಡಿದ್ವಿ ಅಷ್ಟೇ ಇದ್ದಿದ್ದು. ಗೌರಿ ಹಬ್ಬದ ದಿನ ಸ್ನಾನ ಮಾಡಿದ್ದು ಕೂಡ ಗಣೇಶ ಹಬ್ಬದ ಅವತ್ತಿನ ದಿನನೇ ಮಂಗಳವಾರನೇ ಎಲ್ಲನೂ ವಾಶ್ ಮಾಡಿ ಹಾಕ್ಬಿಟ್ಟಿದ್ದೆ. ಗಣೇಶ ಹಬ್ಬದ ದಿನ ಒಂದು ದಿನ ಗ್ಯಾಪ್ ಐತೆ ಅಷ್ಟೆ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ನಿನ್ನೆ ಎಲ್ಲ ಹಾಕಿದ್ದೀನಿ. ಇವತ್ತು ಹಾಕ್ಬಿಟ್ಟು ಮೇಲೆ ಹಾಕಿದ್ದೀನಿ. ಆಲೆ ಇವಾಗ ಮತ್ತೆ ಇನ್ನೂ ಒಂದು ರೌಂಡಿಗೆ ತುಂಬುವಷ್ಟು ಬಟ್ಟೆ ಐತೆ. ನಿನ್ನೆ ನೋಡಿದ್ರೆ ತಗೊಂಡೋಗಿ ಒಂದಷ್ಟು ಬಟ್ಟೆಗಳನ್ನ ಮಡ್ಚಿಟ್ಟಿದ್ದೀನಿ. 3 ದಿನದ ಒಂದೇ ರೂಮಿಗೆ ತೊಗೊಂಡೋಗಿ ಹಾಕಿದ್ದೆ, ಅದನ್ನೆಲ್ಲ ಮಡ್ಚಿಟ್ಟಿದ್ದೀನಿ. ಮತ್ತು ನಿನ್ನೆ ತೊಗೊಬಂದು ಇಟ್ಟಿರೋದನ್ನು ತೆಗೆದಿಟ್ಟಿದ್ದೀನಿ, ಅದನ್ನು ಮಡ್ಚಿಡಬೇಕು. ಇವಾಗ ಮೇಲೆ ಹಾಕಿದ್ದೀನಿ, ಈಗ ಮತ್ತೆ ಇನ್ನೊಂದು ಸ್ವಲ್ಪ ಮಿಷಿನ್ಗೆ ಹಾಕಬೇಕು. ಪಾತ್ರೆ ಅಂತೂ ರಾಶಿ ರಾಶಿ ಐತೆ, ಬೆಳಗೋದು ಬೆಳಗಬೇಕು.
ನಮ್ಮನೆ ಕೆಲಸ ಅಂತ ಅಂದರೆ ಬಟ್ಟೆ ಪಾತ್ರೆನೇ ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಇವಾಗ ಅವ್ರನ್ನ ಕಳ್ಸಾಯಿತು. ಇವಾಗ ಕೆಲಸ ಎಲ್ಲ ನೋಡಬೇಕು. ಇವರು ಬಂದವ್ರೆ. ನಾನ್ ವೆಜ್ ಗಣಪತಿ ಹತ್ರ ಹೋಗೋಕ್ಕೆ ನಾನ್ ವೆಜ್ ತಿನ್ನಬೇಕಲ್ಲ ಅಂತೇಳಿ ಸ್ನಾನ ಮಾಡಿಕೊಂಡು ನಾ ಅಲ್ಲಿ ಇದನ್ನ ಹೇಳಿದ್ನಲ್ಲ, ನಮ್ಮ ಏರಿಯಾದಲ್ಲಿ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ಸಿಕ್ಕಾಪಟ್ಟೆ ಗಣಪತಿ ಕೂರ್ಸೋರೆ. ದಿನ ಎರಡೆರಡು ಮೂರು ಮೂರು ಪಟಾಕಿ ಸೌಂಡ್ ಕೇಳಿಸ್ತೈತೆ ಅನ್ಕೋತೀನಿ. ದಿನ ಎರಡೆರಡು ಮೂರು ಮೂರು ಬಿಡ್ತಾನೆ ಅವರೇ, ಬಿಡ್ತಾನೆ ಅವರೇ. ಎಲ್ಲ ಕಡೆ ಬಾತು, ಕೇಸರಿ ಬಾತು, ಮೊಸರನ್ನ ಕೊಡ್ತಾನೆ ಇರ್ತಾರೆ. ಮಧ್ಯಾಹ್ನನೂ ಎರಡು ಕಡೆ ಹೋಗಿ ಇಸ್ಕೊಬಂದು ತಿನ್ನೋನೆ. ಇವಾಗ್ಲೂ ಬಾತು, ಕೇಸರಿ ಬಾತು ಅವನೇ ತಿನ್ಕತಾನಂತೆ, ಇಸ್ಕೊಂಡು ಊಟ ಮಾಡಲ್ವಂತೆ. ಸ್ನಾನ ಮಾಡ್ಕೊಂಡವನು ದೇವಸ್ಥಾನದ ಹತ್ರನೇ ಕಾಲ ಕಳೀತವನೆ. ಈಗ ಬಂದಿರೋ ಕಾರಣ ಏನು ಅಂತ ಅಂದರೆ, ಗುಡ್ ನೈಟ್ ಹೇಳ್ಬಿಟ್ಟು ಹೋಗಕ್ಕೆ ಬಂದವನೆ. ಈಗ 7:30 ಟೈಮು, ಆಲೇ ಗುಡ್ ನೈಟ್ ಹೇಳ್ಬಿಟ್ಟು ಹೋಗಕ್ಕೆ ಬಂದವನೆ. ಏನು ತಿಂತಾ ಇದೆಯೋ? ಕಾಸೆಲ್ಲಿತ್ತು? ಕಾಸೆಲ್ಲಿತ್ತು?
ನನ್ನ ಫ್ರೆಂಡ್ ಕೊಡಿಸಿದ್ದು.
ಫ್ರೆಂಡ್ ಕೊಡ್ಸಿದ್ದು. ಕರಿ ಮಾರ ಒಡ್ಡ ಬಿದ್ದೋಗೋನೆ ಗಣಪತಿ ಹಬ್ಬದವಿಂದವ. ಗಣಪತಿ ಹಬ್ಬದಿಂದ ಇವ್ರು ಓಡಾಡೋ ಗಣಪತಿ ಏನು ಕೂರ್ಸವ್ರೆ ಅದನ್ನ ಬಿಡೋ ತನಕ ಇದೇ ಗೋಳು.
ನಾಳೆ ನೈಟು ಎತ್ತಿ ಬಿಟ್ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಎಲ್ಲ ಬನ್ನಿ ಊರವರೆಲ್ಲ, ಕುಣಿದಾಡಿ ನಗರಿ ತೋರಿಸ್ತೇನೆ.
ಆಮೇಲೆ?
ಅಷ್ಟೇ. ಈಗ ಹೊಡಿತಾರಲ್ಲ ಅದಕ್ಕಿಂತ ಪಟಾಕಿ ಹೊಡಿತೀವಿ, ಜೋರಾಗ್ಬಿಡ್ತೀವಿ.
ಆಮೇಲೆ?
ಅಷ್ಟೇ.
ತಲೆ ನೋಯ್ತೈತೆ ನನಗೆ, ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ.
ಪಟಾಕಿ.
ಗುಟ್ಟೇಳಕ್ಕೆ ಬಂದ ಸ್ಟಾಪ್ ಮಾಡಿದೆ, ಏನೂ ಗುಟ್ಟಿಲ್ಲ. ಯಶು ಪಟಾಕಿ ತರಕ್ಕೆ ಹೋದ ಅಂತ ಹೇಳ್ತಾ ಇದ್ದೀನಿ. ತಲೆನೋವು ಅಂತ ನಾನು ಹೇಳ್ತಾ ಇದ್ದೀನಿ, ಏನಮ್ಮ ಅಂತ ಕೇಳ್ತಾ ಇಲ್ಲ.
ಸರಿ, ಬಾಯ್, ಗುಡ್ ನೈಟ್. ಹೋಯ್ತೀನಿ.
ಊಟ ತಿನ್ಕೊಂಡು ಹೋಗು ಅಂತೇಳ.
ಬೇಡ ನಂಗೆ, ನಾನ್ ವೆಜ್ ತಿಂದ್ರೆ ಅಲ್ಲಿ ಮನೆ ಕೇಳಕ್ ಆಗಲ್ಲ. ಇವತ್ತು ಲಾಸ್ಟ್ ಡೇ, ಎಲ್ಲ ಬರ್ತಾ ಇದ್ವಿ ಮನೆ ಕೇಳಕ್ಕೆ.
ಅದಕ್ಕೆ ಬೇಡ ಬಿಡು. ಈಗ ಇಷ್ಟು ದಿನ ಕಂಟಿನ್ಯೂಸ್ಲಿ ಮಲ್ಕೊಂಡೆ ತಾನೆ ಹಬ್ಬದವಿಂದ.
ಇಲ್ಲ ಬೇಡ, ಇದು ಲಾಸ್ಟ್ ಡೇ. ನಮ್ ಗಣಪತಪ್ಪ ನಾಳೆಗೆ ಹೋಯ್ತಾನೆ.
ಹೋಯ್ತಾರೆ. ಬೆಳಗ್ಗೆ ಅಲ್ಲಿ ಎಲ್ಲ ಗುಡ್ಸಿ ಗಿಡ್ಸಿ ಎಲ್ಲ ರೆಡಿ ಮಾಡ್ಬಿಟ್ಟು ಬರ್ತಾನೆ, ಸ್ನಾನ ಮಾಡ್ಬಿಟ್ಟು ಹೋಯ್ತಾನೆ, ಪೂಜೆ ಮಾಡ್ಬಿಟ್ಟು ಬರ್ತಾನೆ, ರೆಡಿಯಾಗಿ ಸ್ಕೂಲ್ಗೆ ಹೋಯ್ತಾನೆ. ಸ್ಕೂಲಿಂದ ಟ್ಯೂಷನ್, ಹಂಗಿಂದ ಹಂಗೆ ಟ್ಯೂಷನ್ಗೆ ಹೋಯ್ತಾನೆ, ಟ್ಯೂಷನ್ ಮುಗಿಸ್ಕೊ ಬರ್ತಾನೆ, ಡ್ರೆಸ್ ಚೇಂಜ್
ನಾಳೆ ಯಾವ ಟ್ಯೂಷನ್ಗೆ ಹೋಯ್ಕಿಲ್ಲ.
ಮಾಡ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಗಣಪತಿ ತಕ್ಕ ಹೋದ್ರೆ ಇಷ್ಟೊತ್ತಲ್ಲಿ ಬಂದು ಗುಡ್ ನೈಟ್ ಹೇಳ್ಬಿಟ್ಟು ಹೋಯ್ತಾನೆ. ಅಯ್ಯಪ್ಪ ಅನ್ನಿಸ್ಬಿಟ್ಟೈತೆ ಇವ್ನ ಕಾಟ ನನಗೆ.
ಕಾಟ ತಪ್ತು ಅನ್ಕೊಳ್ಳಿ, ಗಣಪತಿ ಹಬ್ಬ ಮುಗಿಯೋ ಗಂಟ.
ಯಾಕೋ?
ಸ್ಕೂಲ್ಗೆ ಹೋಯ್ತೀನಾ, ಅಲ್ಲೇ ಸ್ಕೂಲ್ಗೆ ಹೋಯ್ತೀನಿ, ಟ್ಯೂಷನ್ಗೆ ಹೋಯ್ತೀನಿ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನ ಗಣಪತಿ ತಗೋಯ್ತೀನಿ.
ಹ್ಞೂ
ಬರ್ತೀನಿ, ಗುಡ್ ನೈಟ್ ಆಯ್ತೀನಿ, ಹೋಗಿ ಮನಿಕತ್ತೀನಿ.
ಹ್ಞೂ ಹ್ಞೂ
ಅದೇ ಮನೇಲಿದ್ರೆ ಸುಮ್ಮನೆ ಬಂಟಾರಿಕ್ಕಿಲ್ವಾ?
ಹ್ಞೂ.
ಹಂಗೆ.
ಹ್ಞೂ.
ಆ ರೀತಿನಲ್ಲಿ ರೆಸ್ಟ್ ಕೊಟ್ಟೆ ನಿಮಗೆ, ಹೊಟ್ಟೆ ಉರಿಸ್ತಾ ಇಲ್ಲ, ಖುಷಿ ಪಡಿ ಅಂತ ಹೇಳ್ತವನೆ. ಖುಷಿ ಪಡ್ತೀನಿ.
ಮಮ್ಮಿ, ನಾಳೆ ಟ್ಯೂಷನ್ಗೆ ಹೋಗಿಲ್ಲ.
ಅಲ್ಲೇ ಅಪ್ಲಿಕೇಶನ್ ಬೀಳ್ತು.
ಏಕೆಂದರೆ ನಾವು ಕಲೆಕ್ಷನ್ ಏರೆ ಕಲೆಕ್ಷನ್ ಎಂದು ಹಿಡಿದು ಎಲ್ಲ ಮಾಡಿರೋದು. ನಾವು ಹೋಗ್ಬಾರ್ದಾ?
ಹೋಗ್ಬೇಕು, ಹೋಗ್ಬಾರ್ದು, ಹೋಗ್ಬೇಡ್ದು ಅನ್ನ ಹೋಗು.
ಸರಿ, ಬಾಯ್.
ಹ್ಞೂ, ಸರಿ ಕಣಪ್ಪ, ಬಾಯ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತಂತ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.